ಇನ್ಮೇಲೆ ಕಾಗದ ಪತ್ರಗಳನ್ನ ಮರಾಠಿಲಿ ಕೊಡ್ತೀನಿ ಅಂತ ಹೇಳ ಅಂತ ಹೇಳಿ ನನಗೆ ಗೊತ್ತಾಯ್ತು. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ನಿಮ್ಮ ರಾಜ್ಯ ಯಾವುದು ಅಂತ ನನಗೆ ಗೊತ್ತಿಲ್ಲ. ನಿಮ್ಮ ರಾಜ್ಯ ಗೊತ್ತಿದ್ರೆ ಸ್ವಲ್ಪ ಚೆನ್ನಾಗಿ ಮಾತಾಡ್ತಿದ್ದೆ ನಾನು. ಆದರೂ ಹೇಳ್ತೀನಿ, ಈ ಜಿಲ್ಲಾಧಿಕಾರಿ ನೀವು ಅರ್ಥ ಮಾಡ್ಕೋಬೇಕು, ಕರ್ನಾಟಕ ಕರ್ನಾಟಕದ ಆಡಳಿತ ಭಾಷೆ ಕನ್ನಡ, ಈ ನೆಲದ ಭಾಷೆ ಕನ್ನಡ, ಇಲ್ಲಿಯ ಜನರ ಭಾಷೆ ಕನ್ನಡ. ಈ ಭಾರತದೊಳಗಡೆ ಭಾಷೆಯ ರಾಜ್ಯಗಳನ್ನ ಮಾಡಿದ್ದು ಭಾಷೆಯ ಆಧಾರದ ಮೇಲೆ, ಪ್ರಾಂತ್ಯಗಳ ಆಗಿದ್ದು ಭಾಷೆಯ ಆಧಾರದ ಮೇಲೆ. ಕರ್ನಾಟಕದಲ್ಲಿ ಕನ್ನಡ, ಕನ್ನಡಿಗರು ಅನ್ನೋ ಕಾರಣಕ್ಕೆ ಇಲ್ಲಿ ಆಡಳಿತ ಭಾಷೆ, ಜನರ ಭಾಷೆ ಕನ್ನಡ ಆಯ್ತು. ಇವತ್ತು ಮಹಾರಾಷ್ಟ್ರದಲ್ಲಿ ಮರಾಠಿಗಳು ಹೇಗೆ ಮರಾಠಿ ಭಾಷೆಗಾಗಿ ಹೋರಾಟ ಮಾಡ್ತಾರಲ್ಲ, ಹಾಗೆ ಕನ್ನಡದ ನೆಲದಲ್ಲಿ ಜಿಲ್ಲಾಧಿಕಾರಿಗಳು ಅರ್ಥ ಮಾಡ್ಕೋಬೇಕು, ನೀವು ಕನ್ನಡದಲ್ಲೇ ವ್ಯವಹಾರ ಮಾಡಬೇಕು, ಕನ್ನಡದಲ್ಲೇ ಜಿಲ್ಲಾಡಳಿತ ನಡಿಬೇಕು. ಅದು ಬಿಟ್ಟು ಮರಾಠಿ ಪ್ರೇಮ ವ್ಯಕ್ತಪಡಿಸಿರೆ, ಮರಾಠಿ ಪರವಾಗಿ ಧ್ವನಿ ಎತ್ತಿರೆ, ಮರಾಠಿಲಿ ಕಾಗದ ಪತ್ರ ಕೊಟ್ಟರೆ ಜಿಲ್ಲಾಧಿಕಾರಿಗಳೇ ನೀವು ಕರ್ನಾಟಕಕ್ಕೆ ಬೇಡ, ಕನ್ನಡದ ನಾಡಿಗೆ ಬೇಡ, ಬೆಳಗಾವಿಗೆ ಬೇಡ. ನೀವು ನಿಮಗಿಷ್ಟ ಬಂದಂತ ರಾಜ್ಯಕ್ಕೆ ವರ್ಗಾವಣೆ ಮಾಡ್ಕೊಂಡು ಹೋಗ್ಬಿಟ್ರೆ ನಮಗೆ ಭಾರಿ ಖುಷಿ ಆಗುತ್ತೆ. ಅದು ಬಿಟ್ಟು ನಮ್ಮ ರಾಜ್ಯದ ಆಡಳಿತ ಭಾಷೆ ಅದು ಕನ್ನಡ. ಕನ್ನಡದಲ್ಲೇ ಇಲ್ಲಿ ಜಿಲ್ಲಾಡಳಿತ ಯಾವುದೇ ಅಧಿಕಾರವನ್ನು ಮಾಡಬೇಕು ಹೊರತು ಮರಾಠಿ ಪ್ರೇಮವನ್ನು ವ್ಯಕ್ತಪಡಿಸಬೇಡಿ. ಮರಾಠಿ ಅಭಿಮಾನ ಇದ್ರೆ ಬೇಕಾದ್ರೆ ನೀವು ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ, ಈ ನೆಲದಲ್ಲಿ ಮರಾಠಿ ಪ್ರೇಮ ಬೇಡ.